ಈ ತಾಜ್ ಮಹಲ್ ಕಟ್ಟಂತಹ ಅಷ್ಟು ವರ್ಕರ್ಗಳ ಕೈನ ಕತ್ತರು ಸಾಕವ್ರೆ ಯಾಕಂತಂದ್ರೆ ತಾಜ್ ನ ಆ ನಕ್ಷಣ ಯಾರಿಗೂ ಕೊಡಬಾರದು ಮತ್ತೆ ಈ ತರ ಅದ್ಭುತನ ಇನ್ನೆಲ್ಲೂ ಕಟ್ಟಬಾರದು ಅಂತ ಅವಾಗಿಂದ ಈ ಕತೆ ಹೇಳ್ಕೊ ಬರ್ತಾ ಇದಾರೆ ಆದ್ರೆ ಇದು ಎಷ್ಟು ನಿಜ ಎಷ್ಟು ಸುಳ್ಳು ಇಲ್ಲ ಯಾವುದು ಪ್ರೂವ್ ಆಗಿಲ್ಲ ನಾವು ಸಂಜೆ ಹೊತ್ತಲ್ಲಿ ತಾಜ್ ಮಹಲ್ ನೋಡಕ್ ಹೋಗಿದ್ದು ಆ ಕಡೆಯಿಂದ ಸನ್ಸೆಟ್ ಆಗ್ತಾ ಇತ್ತು ಗೋಲ್ಡನ್ ಕಲರ್ ಲೈಟ್ ತಾಜ್ ಮಹಲ್ ಮೇಲೆ ಬೀಳ್ತಿದ್ದಂಗೆ ಆ ಬಿಳಿ ತಾಜ್ ಮಹಲ್ ಎದ್ದು ಕಾಣ್ತಾ ಇತ್ತು ಈ ತರ ದೃಶ್ಯನ ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು ಸಿಕ್ಕಾಡೇ ಖುಷಿ ಆಗೋಯ್ತು ತಂಗಂತು ತಾಜ್ ಮಹಲ್ಗೆ ಬಳಸಿರುವಂತಹ ಬಿಳಿ ಮಾರ್ಬಲ್ ರಾಜಸ್ಥಾನಿಂದ ತಂದಿರೋದು ಈ ತಾಜ್ ಮಹಲ್ ವಂಡರ್ ಆಫ್ ದ ವರ್ಲ್ಡ್ ಅಲ್ಲಿ ಒಂದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಮೊನ್ಯುಮೆಂಟ್ ನಮ್ಮ ಭಾರತಕ್ಕೆ ಇದಕ್ಕೆ ನಮ್ಮಂಥ ಟೂರಿಸ್ಟಿಂದ ಯಾವುದೇ ಹಾನಿಯಾಗಬಾರ್ದು ಅಂತ ಬರುವಂಥ ಟೂರಿಸ್ಟ್ಗಳಿಗೆಲ್ಲನೂ ಅವರ ಪಾದರಕ್ಷೆಗೆ ಈ ಥರ ಕ್ಯಾಪ್ ಹಾಕ್ತಾರೆ ಕ್ಯಾಪ್ ಹಾಕ್ಕೊಂಡೇ ತಾಜ್ ಮಹಲ್ ಒಳಗಡೆ ಹೋಗಬೇಕು ಚಿಕ್ಕ ವಯಸ್ಸಿಂದ ಬರೀ ಸ್ಕೂಲ್ ಅಲ್ಲಿ ಪಾಠ ಕೇಳಿ ಕೇಳಿ ನ್ಯೂಸ್ ಪೇಪರ್ ಅಲ್ಲಿ ಪೋಸ್ಟರ್ ಅಲ್ಲಿ ಫೋಟೋ ನೋಡಿ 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 ಫೈನಲಿ ತಾಜ್ ಮಹಲ್ ನ ಮುಟ್ಟೋ ಅಂತ ಆಚೆಯಿಂದ ನೋಡಕ್ಕೆ ಏನಷ್ಟು ಅನ್ಸಲ್ಲ ಆದ್ರೆ ಈ ತಾಜ್ ಮಹಲ್ ಒಳಗಡೆ ನೂರ ಇಪ್ಪತ್ತು ಕೊಠಡಿಗಳಿವೆ ಮತ್ತೆ ಇಪ್ಪತ್ತೆರಡು ಬಾಗಿಲುಗಳಿವೆ ನಾವಿಲ್ಲಿ ಸುಮಾರು ಜನ ತಾಜ್ ಮಹಲ್ ನ ಬರೀ ಫೋಟೋ ಮಾತ್ರ ನೋಡಿರ್ತೀವಿ ನನ್ನನ್ನು ಸೇರಿಸಿ ಆದ್ರೆ ಇದ್ರೊಳಗಡೆ ಏನಿರುತ್ತೆ ಅಂತ ತುಂಬಾ ಸಲ ಅನ್ಸಿರಬಹುದು ಆಕ್ಚುಲಿ ತಾಜ್ ಮಹಲ್ ಕಟ್ಟಿರುವಂತ ಉದ್ದೇಶ ಶಹಾಜನ ಪ್ರೇಯಸಿಯಾದ ಮಮತಾಜ್ ಗೆ ಕಟ್ಟಿಸಿರೋದು ಆದ್ರೆ ಈಗ ಮಮತಾಜ್ ನ ಸಮಾಧಿ ಪಕ್ಕನೆ ನ ಸಮಾಧಿ ಸಹ ಇಟ್ಟಿದ್ದಾರೆ ಒಳಗಡೆ ಹೋಗಿದ್ದೆ ತಡ ನಾನು ಮತ್ತೆ ರಷ್ಯನ್ ತಾಯಿ ಇಬ್ರು ಸಹ ಫೋಟೋ ತೆಗೆಸ್ಕೊಂಡ್ವಿ ಯಾಕಂದ್ರೆ ಇದಂತೂ ಮೆಮೊರಬಲ್ ಮೂಮೆಂಟ್ ತಾಜ್ ಮಹಲ್ ಒಳಗಡೆ ಇರುವಂಥದ್ದು ಮತ್ತೆ ಆಶ್ಚರ್ಯ ಆಗುವಂಥ ವಿಚಾರ ಏನು ಅಂತಂದ್ರೆ ನೀವು ಇಲ್ಲಿ ಏನ್ ನೋಡ್ತಾ ಇದ್ದೀರಾ ಸಮಾಧಿಗಳು ಎರಡು ಇದೆಯಲ್ಲ ಇದು ಅಸಲಿ ಸಮಾಧಿ ಅಲ್ಲ ಇದು ರೆಪ್ಲಿಕಾ ಸಮಾಧಿ ಅಸಲಿ ಶಹಜಾನ್ ಮತ್ತೆ ಮಮತಾಜ್ನ ಸಮಾಧಿ ಇದರ ಕೆಳಗಡೆ ಇದೆ ಈ ಅಂಡರ್ ಗ್ರೌಂಡ್ ಅಲ್ಲೇ ಅಸಲಿ ಸಮಾಧಿ ಇರುವಂತದ್ದು ಈ ಜಾಗಕ್ಕೆ ಯಾರು ಹೋಗಕ್ಕಾಗಲ್ಲ